Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಫೇಸ್ ಪ್ಯಾಕನ್ನು ನೀವು ಮನೆಯಲ್ಲೇ ಉಪಯೋಗಿಸ್ಕೊಳ್ಳುವಂಥ ಒಂದು ಫೇಸ್ ಪ್ಯಾಕನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದು ಬಂಜಾರ ಫೇಸ್ ಪ್ಯಾಕ್ ಮುಲ್ತಾನ್ ಮೆಟ್ಟಿ ಅಂತ. ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಈ ಮುಲ್ತಾನ್ ಮಿಟ್ಟಿ ಫೇಸ್ ಪ್ಯಾಕನ್ನು ನೀವು ಉಪಯೋಗಿಸಿದ್ರೆ 28 ದಿನ ಇಲ್ಲಾಂದರೆ ಒಂದು ತಿಂಗಳು ನೀವು ಫೇಶಿಯಲ್ ಮಾಡಿಸ್ಕೊಳ್ಳುವ ಹಾಗೆ ಇಲ್ಲ. ಎಲ್ಲೇ ಹೋಗಿ ಫೇಶಿಯಲ್ ಮಾಡಿಸ್ಕೊಳ್ಳುವಂತಹ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ಇದನ್ನು ನೀವು ಉಪಯೋಗಿಸ್ತಾ ಬಂದರೆ ನೋಡಿ, ಈ ರೀತಿ ಡಾರ್ಕ್ ಸರ್ಕಲ್ಸು ಮತ್ತು ಇದು ಕಪ್ಪುಗೆ ಇರುವಂತಹ ಬಂಗು ಅಂತಾರೆ ಕನ್ನಡದಲ್ಲಿ, ಈ ಬಂಗು ಕೂಡ ಹೊರಟೋಗ್ಬಿಡುತ್ತೆ. ನೋಡಿ, ನನಗೆ ಫೇಸ್ ಎಲ್ಲನೂ ಇತ್ತು, ಈಗ ನೋಡಿ ಈ ಸೈಡ್ಗೆ ಹೋಗ್ಬಿಟ್ಟಿದೆ. ಇಲ್ಲ, ಎಲ್ಲೋ ಒಂದು ಚೂರು ಚೂರು ಇದೆ ಅಷ್ಟೇ, ಅದು ಬರ್ತಾ ಬರ್ತಾ ಹೋಗ್ಬಿಡುತ್ತೆ. ನನಗೆ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ ಫ್ರೆಂಡ್ಸ್, ಹಂಗಾಗಿ ನಾನು ಮಾಡ್ಕೊಳ್ಳಲ್ಲ. ಬೇರೆಯವ್ರಿಗೆ ಮಾಡೋದಕ್ಕೆ ನಮ್ಗೆ ಇಂಟ್ರೆಸ್ಟ್ ಇರುತ್ತೆ, ನಾವು ಮಾಡ್ಕೊಳ್ಳೋಕ್ಕೆ ನಮಗೆ ಇಂಟ್ರೆಸ್ಟ್ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಜಾಸ್ತಿ ಮಾಡ್ಕೊಳ್ಳಲ್ಲ. ನಿಮಗೆ ತೋರಿಸ್ಕೊಡೋಕ್ಕೆ ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಈ ಫೇಸ್ ಪ್ಯಾಕನ್ನು ಉಪಯೋಗಿಸಿದ್ರೆ ಈ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಕೂಡ ಕಡಿಮೆ ಆಗಿಬಿಡುತ್ತೆ. ರಿಂಕಲ್ಸ್ ಅಂತಲೂ ಪೂರ್ತಿ ಈ ಸೈಡಲ್ಲಿ ವಯಸ್ಸಾದವ್ರಿಗೆಲ್ಲ ರಿಂಕಲ್ಸ್ ಇರುತ್ತೆ, ರಿಂಕಲ್ಸ್ ಕೂಡ ಹೋಗ್ಬಿಡುತ್ತೆ. ರಿಂಕಲ್ಸ್ ಹೋಗಿ ಒಳ್ಳೆ 60 ವರ್ಷದ ವಯಸ್ಸಿನವರು 40 ವರ್ಷ ವಯಸ್ಸಿನವ್ರ ಥರ ಕಾಣಿಸುತ್ತಾರೆ. 50 ವರ್ಷದ ವಯಸ್ಸಿನವರು 30-35 ವರ್ಷದ ವಯಸ್ಸಿನವರು ಥರ ಕಾಣಿಸುತ್ತಾರೆ ಫ್ರೆಂಡ್ಸ್. ಈ ಮುಲ್ತಾನ್ ಮಿಟ್ಟಿ ನೀವು ಹಾಕ್ಕೊಂಡ್ರೆ ತುಂಬಾ ಗ್ಲೋ ಇರುತ್ತೆ, ತುಂಬಾ ಶೈನಿಂಗ್ ಇರುತ್ತೆ. ವೈಟ್ನಿಂಗ್ ಅಂತೂ ಹೇಳಬೇಕಾಗೇ ಇಲ್ಲ ಫ್ರೆಂಡ್ಸ್, ವೈಟ್ನಿಂಗ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಹಳ್ಳಿಗಳಲ್ಲಿ ಬಿಸಿಲಿಗೆ ಹೋಗಿ ಕೆಲಸ ಮಾಡೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ ಇದು. ಇಲ್ಲಿರೋರ್ಗಂತೂ ಇನ್ನೂ ಫುಲ್ ವೈಟ್ ಬರ್ತಾರೆ ಫ್ರೆಂಡ್ಸ್. ಈಗ ಮುಲ್ತಾನ್ ಮಿಟ್ಟಿ ಫೇಸ್ ಪ್ಯಾಕನ್ನು ಯಾವ ರೀತಿ ಉಪಯೋಗಿಸ್ಬೇಕಂತ ನೋಡೋಣ ಬನ್ನಿ. ಫೇಸ್ ಪ್ಯಾಕ್ಗೆ ಬೇಕಾಗಿರುವಂತಹ ವಸ್ತುಗಳನ್ನು ನೋಡೋಣ. ನೋಡಿ, ಬಂಜಾರಾಸ್ ಮುಲ್ತಾನ್ ಮಿಟ್ಟಿ ಫೇಸ್ ಪ್ಯಾಕ್ ಫ್ರೆಂಡ್ಸ್, ನಾನು ಉಪಯೋಗಿಸ್ತಾ ಇರೋದು ಬಂಜಾರ. ಇದನ್ನು ನೀವು ಕೂಡ ಮನೆಯಲ್ಲೇ ಉಪಯೋಗಿಸಿ. ಇದರ ಜೊತೆಗೆ ನೋಡಿ, ಬಂಜಾರ ರೋಸ್ ವಾಟರನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಈ ಪ್ಯಾಕಲ್ಲಿ ನಾವು ತೆಗೆದು ನೋಡಿದಾಗ ಈ ರೀತಿ ಪಾಕೆಟ್ಸ್ ಇರುತ್ತೆ. ನೋಡಿ, ಈ ರೀತಿ ಪಾಕೆಟ್ಸು ಒಂದು 4 ಇರುತ್ತೆ ಫ್ರೆಂಡ್ಸ್. ಈ ರೀತಿ ಪಾಕೆಟ್ಸ್ ಇರುತ್ತೆ. ನಾವು ಇದರಲ್ಲಿ ಒಂದು 2 ಸ್ಪೂನು ಇಲ್ಲ 3 ಸ್ಪೂನ್ ಹಾಕ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಇಷ್ಟನ್ನು ನಾವು ಮತ್ತು ಇದರ ಜೊತೆಗೆ ಹನಿ ಒಂದು ಸ್ವಲ್ಪ ಬೇಕಾಗುತ್ತೆ, ಅಂದರೆ ಜೇನುತುಪ್ಪ ಇದು ಒಂದು ಸ್ವಲ್ಪ ಬೇಕಾಗುತ್ತೆ ಫ್ರೆಂಡ್ಸ್. ಈ ಮೂರನ್ನು ಉಪಯೋಗಿಸಿ ನಾವು ಪ್ಯಾಕನ್ನು ತಯಾರು ಮಾಡೋಣ. ನೋಡಿ, ಮುಲ್ತಾನ್ ಮಿಟ್ಟಿ 1 ಸ್ಪೂನು ಮತ್ತು 2 ಸ್ಪೂನ್ ತೆಗೆದುಕೊಂಡ್ರೆ ಸಾಕು. ಎರಡನೇ ಸ್ಪೂನು. ಈಗ ಇದನ್ನು ನಾವು ರೋಸ್ ವಾಟರಿಂದ ನೀಟಾಗಿ ಮೊಸರಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ಮೂತಾಗಿ ಇರಬೇಕು, ಪೇಸ್ಟ್ ಥರ ಕಲಿಸ್ಕೋಬೇಕು. ಈಗ ನಾವು ಇದನ್ನು ಒಂದು 3 ಹನಿ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡೋಣ. ಒಂದು ಕಾಲು ಸ್ಪೂನ್ ಅಷ್ಟಾದರೆ ಸಾಕು, 3 ಹನಿ ಅಷ್ಟು ಆಗುತ್ತೆ. ಈಗ ಇದನ್ನು ಕೂಡ ನಾವು ಮಿಕ್ಸ್ ಮಾಡೋಣ, ಕೈಯಲ್ಲೇ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ನೋಡಿ, ಎಲ್ಲ ಮಿಕ್ಸ್ ಮಾಡೋಷ್ಟರಲ್ಲಿ ಇಷ್ಟು ಸ್ಮೂತಾಗಿ ಬರುತ್ತೆ. ಜೇನುತುಪ್ಪ ಮತ್ತು ರೋಸ್ ವಾಟರ್ ಮತ್ತು ಮುಲ್ತಾನ್ ಮಿಟ್ಟಿ ಮೂರನ್ನು ಮಿಕ್ಸ್ ಮಾಡೋಷ್ಟರಲ್ಲಿ ಇಷ್ಟು ಗಟ್ಟಿಯಾಗಿ ಇರಬೇಕು ಫ್ರೆಂಡ್ಸ್. ತುಂಬಾ ಸ್ಮೂತು ಇರಬಾರ್ದು, ತುಂಬಾ ಗಟ್ಟಿನೂ ಇರಬಾರ್ದು, ಮೊಸರಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿರಬೇಕು. ಈಗ ನಾವು ಇದನ್ನು ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕಂತ ನೋಡೋಣ. ಮೊದಲು ನಾವು ಒಳ್ಳೆಯ ನೀರಿನಿಂದ ತ್ಯಾವದ ಬಟ್ಟೆಯಿಂದ ಒರೆಸ್ಬಿಡೋಣ. ಒಂದು ಕಾಟನ್ ಬಟ್ಟೆ ತೆಗೆದುಕೊಂಡು ಕಾಟನ್ ಬಟ್ಟೆಯಿಂದ ಫೇಸೆಲ್ಲ ಕ್ಲೀನ್ ಮಾಡಬೇಕು. ಈ ರೀತಿ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಕತ್ತಿಗೆ ಹಾಕ್ಕೊಳ್ಳೋರು ಕೂಡ ಕತ್ತು ಕೂಡ ಹಾಕ್ಕೋಬೋದು. ನೆಕ್ಕಿಗೇನು ಸಾಮಾನ್ಯವಾಗಿ ಅವಶ್ಯಕತೆ ಇರಲ್ಲ, ಫೇಸ್ಗೆ ಹಾಕ್ಕೊಂಡ್ರೆ ಸಾಕು. ಈಗ ನಾವು ಇದನ್ನು ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಲಿಪ್ಸನ್ನು ಬಿಡಬೇಕು. ನೋಡಿ, ಹಿಂಗೆ ಕೆಳಗಡೆಯಿಂದ ಮೇಲ್ಗಡೆಗೆ ಹಚ್ತಾ ಬರಬೇಕು. ಈ ರೀತಿ ಕೆಳಗಡೆಯಿಂದ ಐಸು ಸುತ್ತಲೂ ಕೂಡ ಬಿಡಬೇಕು.
ನೋಡಿ ಫ್ರೆಂಡ್ಸ್, ಐಬ್ರೋಸ್ ಬಿಟ್ಟಿದ್ದೀನಿ, ಐಸ್ ಸುತ್ತಲೂ ಬಿಟ್ಟಿದ್ದೀನಿ, ಲಿಪ್ಸ್ ಬಿಟ್ಟಿದ್ದೀನಿ. ಇಷ್ಟು ಮಾತ್ರ ಪೂರ್ತಿ ನಾವು ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡಿಕೊಂಡು 50 ವರ್ಷದ ಒಳಗಿನವರಾದರೆ 15 ನಿಮಿಷ ಬಿಡಿ, 50 ವರ್ಷದ ಮೇಲಿನವರಾದರೆ 20 ನಿಮಿಷ ಬಿಡಿ ಫ್ರೆಂಡ್ಸ್. ಬಿಟ್ಟರೆ ನೀಟಾಗಿ ಒಣಗುತ್ತೆ. ಆಮೇಲೆ ಕ್ಲೀನ್ ಮಾಡಬೇಕು ಕೋಲ್ಡ್ ವಾಟರಿಂದ. ಮಿಕ್ಕಿದ್ದು ನಾನು ಹ್ಯಾಂಡ್ಸ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹ್ಯಾಂಡ್ಸ್ ಕೂಡ ತುಂಬಾ ಗ್ಲೋ ಬರುತ್ತೆ. ಹ್ಯಾಂಡ್ಸ್ ಮೇಲೆ ಹಾಕ್ತಾಯಿದ್ದೀನಿ. ನೀವು ಹಾಕ್ಕೊಳ್ಳುವಾಗ ಐಬ್ರೋಸ್ ಮೇಲೆ ಏನಾದರೂ ಟಚ್ ಆದರೆ ನೀವು ಒಂದು ಸ್ವಲ್ಪ ಕಾಟನಿಂದ ನೀಟಾಗಿ ಒರೆಸ್ಬಿಡಿ, ಇಲ್ಲಾಂದರೆ ತ್ಯಾವದ ಬಟ್ಟೆಯಿಂದನೇ ನೀಟಾಗಿ ಒರೆಸ್ಬಿಡಿ ಫ್ರೆಂಡ್ಸ್. ಹನಿ ಹಾಕಿದರೆ ವೈಟ್ ಹೇರ್ಸ್ ಬರುತ್ತೆ ಫೇಸ್ ಮೇಲೆ ಅಂತ ಹೇಳ್ತಾರೆ, ಬಟ್ ಅದು ಸುಳ್ಳು ಫ್ರೆಂಡ್ಸ್. ಯಾಕಂದರೆ ವೈಟ್ ಹೇರ್ಸ್ ಬರಲ್ಲ. ಹನಿ ಹಾಕಿದರೆ ಸ್ಮೂತ್ನಿಂಗ್ ಆ್ಯಂಡ್ ವೈಟನಿಂಗ್ ಬರುತ್ತೆ, ಮತ್ತು ತುಂಬಾ ಕ್ಯಾಲ್ಸಿಯಂ ಇರುತ್ತೆ ಫ್ರೆಂಡ್ಸ್. ಅದರಿಂದ ನಮ್ಮ ಫೇಸ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ, ತುಂಬಾ ಒಳ್ಳೆಯದಾಗುತ್ತೆ. ಈಗ ನಾನು 15 ನಿಮಿಷ ಬಿಡ್ತಾಯಿದ್ದೀನಿ. 15 ನಿಮಿಷ ಆಯಿತು ಫ್ರೆಂಡ್ಸ್, ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡು. ಈಗ ಯಾವ ರೀತಿ ಒರೆಸ್ಬೇಕು ಅಂತ ನೋಡೋಣ. ನೋಡಿ, ತಣ್ಣೀರಲ್ಲಿ ಬಟ್ಟೆನ ಸ್ವಲ್ಪ ಡಿಪ್ ಮಾಡಿ ಈ ರೀತಿ ಹಿಂಡಿ ನೀರನ್ನು ಈ ರೀತಿ ತ್ಯಾವದ ಬಟ್ಟೆಯಿಂದ ಈ ರೀತಿ ಪ್ರೆಸ್ ಮಾಡಬೇಕು ಮೊದಲು. ಯಾಕಂದರೆ ಒಣಗಿರುತ್ತೆ, ಅದು ಹಾರ್ಡ್ ಆಗಿರೋದನ್ನು ಸ್ವಲ್ಪ ನಾವು ತ್ಯಾವು ಮಾಡಬೇಕಾಗುತ್ತೆ. ಆನಂತರ ನೋಡಿ, ಈ ಕೈಗಳನ್ನು ನೀರಲ್ಲಿ ಡಿಪ್ ಮಾಡಿಕೊಂಡು ನೋಡಿ ಈ ರೀತಿ ಮಸಾಜ್ ಮಾಡಬೇಕಾಗತ್ತೆ ಎಲ್ಲ. ಯಾಕಂದರೆ ಒಣಗಿರುತ್ತಲ್ವ, ಒಂದೇ ಸಲ ನಾವು ಕೀಳಕ್ಕೂ ಹೋಗಬಾರ್ದು. ಈ ರೀತಿ ಮಸಾಜ್ ಮಾಡಬೇಕು. ಎಲ್ಲ ಒಂದು ಕಡೆಯಿಂದ ಮಸಾಜ್ ಮಾಡಿದ್ದಾದಮೇಲೆ ಪೂರ್ತಿ ನಾವು ಎಲ್ಲ ತ್ಯಾವದ ಬಟ್ಟೆಯಿಂದ ಒರೆಸ್ಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ತ್ಯಾವದ ಬಟ್ಟೆಯಿಂದ ಒರೆಸ್ಬಿಟ್ರೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಒಂದು ಸಲ ಒಂದು 2 ನಿಮಿಷ ಆ ರೀತಿ ಮಸಾಜ್ ಮಾಡಬೇಕು ನೀರಲ್ಲಿ ಕೈಯನ್ನು ಡಿಪ್ ಮಾಡಿಕೊಂಡು.
ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ನೀಟಾಗಿ ಒರೆಸ್ಬಿಡಬೇಕು. ಒರೆಸಿದ್ದಾದಮೇಲೆ ಇವತ್ತಿನ ದಿನ ಸೋಪು, ಕ್ರೀಮು ಯಾವುದು ಕೂಡ ಫೇಸ್ಗೆ ಒಂದು ಪೌಡರ್ ಸಮೇತ ಹಾಕಬಾರ್ದು ಫ್ರೆಂಡ್ಸ್. ಅದಕ್ಕೆ ನೀವು ಏನು ಮಾಡಬೇಕಂತಂದರೆ ಸಂಜೆ ಟೈಮಲ್ಲಿ ಮಾಡಿಕೊಂಡ್ರೆ ಮಾರನೇ ದಿನದ ತನಕ ಏನು ಹಾಕ್ದಿರ ಇರ್ಬೋದು ಫ್ರೆಂಡ್ಸ್. ನೋಡಿ, ಅಷ್ಟೇ ಮುಲ್ತಾನ್ ಮಿಟ್ಟಿ ಫೇಸ್ ಪ್ಯಾಕು ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಶೈನಿಂಗ್ ನೋಡಿ, ತುಂಬಾ ಶೈನಿಂಗ್ ಬರುತ್ತೆ, ತುಂಬ ಗ್ಲೋ ಬರುತ್ತೆ, ತುಂಬಾ ವೈಟನಿಂಗು ಬರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿರುತ್ತೆ, ಗ್ಲೋ ಇರುತ್ತೆ friends. Thank you, thank you very much.